ಭಾಳ ಸಂತೋಷದಿಂದ ತಾವೆಲ್ಲ ಚಿದಾನಂದ ಗೌಡರಿಗೆ ಅಭಿನಂದಿಸಲಿಕ್ಕೆ ತಾವು ಸೇರಿದ್ರಿ. ನಾನು ತಮ್ಮಲ್ಲಿ ಅತ್ಯಂತ ಸಂತೋಷದಿಂದ ಹೇಳುವುದೇನೆಂದ್ರೆ, ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಿರಾದಲ್ಲಿ ಬೈಕ್ ರ್ಯಾಲಿ ಮೂಲಕ ಚಿದಾನಂದ ಗೌಡ್ರನ್ನ ವೇದಿಕೆಗೆ ಕರ್ತಂದಿದ್ದೀರಿ. ಸಂತೋಷ ನಾವು ಎಷ್ಟು ವ್ಯಕ್ತ ಮಾಡಿದರೂ ಕಡಿಮೆನೆ. ಒಂದು ಪಕ್ಷಕ್ಕೆ ಆಸ್ತಿ ಅಂದರೆ ಪಕ್ಷದ ಕಾರ್ಯಕರ್ತರು, ಕಟ್ಟಡ ಅಲ್ಲ, ಅಥವಾ ನಮ್ಮ ಪಕ್ಷದ ಅಕೌಂಟ್ನಲ್ಲಿ ಎಷ್ಟು ಹಣ ಅದ ಅನ್ನೋದಲ್ಲ. ನಮ್ಮ ಪಕ್ಷ, ನಮ್ಮ ಪಕ್ಷಕ್ಕೆ ಆಸ್ತಿ ಈ ದೇಶದ ಉದ್ದಗಲಕ್ಕೂ ಕಾರ್ಯಕರ್ತರು. ಆ ಕಾರ್ಯಕರ್ತರಿಂದನೇ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದೇಶದಲ್ಲಿ ಬೆಳೆಯುವುದರ ಜೊತೆಯಲ್ಲಿ ಪ್ರಪಂಚದಲ್ಲೇ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ತಾವೆಲ್ಲರೂ ಕಾರಣೀಭೂತರು. ಈ ದೇಶದ ಪ್ರಧಾನಮಂತ್ರಿ ಮೂರನೇ ಬಾರಿ ಆಗಲಿಕ್ಕೆ ತಾವೆಲ್ಲ ಸಂಕಲ್ಪ ಮಾಡಿದ್ದರಿಂದನೇ ತುಮಕೂರಿನಲ್ಲಿ ಸೋಮಣ್ಣವರು, ಚಿತ್ರದುರ್ಗದಲ್ಲಿ ನಾನು ಗೆದ್ದದ್ದು. ಈ ಸಂದರ್ಭದಲ್ಲಿ ನಾನು ಪ್ರತಿಯೊಬ್ಬರ ಹೆಸರು ತಗೊಳ್ಳೋಕ್ಕೆ ಆಗೋದಿಲ್ಲ. ಚಿತ್ರದುರ್ಗದ ನಿಕಟಪೂರ್ವ ಅಧ್ಯಕ್ಷರು ಮತ್ತು ನಮ್ಮ ನಿಕಟಪೂರ್ವ ಅಧ್ಯಕ್ಷರು, ಇನ್ನೋರ್ವ ಅಧ್ಯಕ್ಷರು ಹನುಮಂತೇಗೌಡರು ಮಧುಗಿರಿ, ಅವರ ಇಬ್ಬರ ನಾಯಕತ್ವದಲ್ಲಿ ನಾಲ್ಕುನೂರು ದೂ ಕಿಲೋಮೀಟ್ರ್ ದೂರದಿಂದ ಬಂದಂಥ ನನ್ನನ್ನು ಲೋಕಸಭೆ ಸದಸ್ಯರನ್ನು ಮಾಡಿ ಮೋದಿ ಅವ್ರ ಬೆಂಬಲಕ್ಕೆ ಕಳಿಸಿದ್ರಲ್ಲ, ನಾನು ಎಷ್ಟು ಬಾರಿ ನಿಮಗೆ ಅಭಿನಂದನೆ ಸಲ್ಲಿಸಿದರೂ ಕಡಿಮೆ. ಬಂಧುಗಳೇ, ಒಂದು ಪಕ್ಷ ಸದೃಢವಾಗಿ ಬೆಳಿಬೇಕಾದ್ರೆ ಆ ಕಾರ್ಯಕರ್ತರ ತ್ಯಾಗ ಭಾಳ ಮುಖ್ಯ ಇರ್ತದೆ. ತಾವೆಲ್ಲ ಬಂದಿದ್ದೀರಿ. ತಾವು ಇಪ್ಪತ್ನಾಲ್ಕು ಗಂಟೆನೂ ಪಕ್ಷದ ಬಗ್ಗೆ, ಪಕ್ಷದ ಕಾರ್ಯಕರ್ತರ ಬಗ್ಗೆ, ಪಕ್ಷದ ಬೆಳವಣಿಗೆ ಬಗ್ಗೆ ನಿತ್ಯ ತಾವು ಕೆಲಸ ಮಾಡ್ತಾ ಇರ್ತೀರಿ. ತಮ್ಮನ್ನು ಯಾರೂ ಸಂಬಳ ಕೊಟ್ಟು ನೇಮಿಸಿಲ್ಲ, ತಮಗೆ ಯಾರೂ ಇವತ್ತು ಸಂಬಳ ಕೊಟ್ಟು ಕರೆಯುವುದಲ್ಲ, ತಮಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಸುದ್ದ ದಿನನಿತ್ಯ ಯಾರಿಗೂ ಯಾರೂ ಖರ್ಚಿಗೆ ಸುದ್ದ ಕೊಡೋದಿಲ್ಲ. ಆದರೆ ಪಾರ್ಟಿ ಮೇಲೆ ಅಭಿಮಾನ, ದೇಶದ ಮೇಲೆ ಅಭಿಮಾನ, ತಾವೆಲ್ಲರೂ ಇವತ್ತು ಕೆಲಸ ಮಾಡಿದ್ದರ ಪರಿಣಾಮ ಪ್ರಪಂಚದ ಏಕೈಕ ದೊಡ್ಡ ಪಾರ್ಟಿ ಅಂದರೆ ಭಾರತೀಯ ಜನತಾ ಪಕ್ಷ. ಇಡೀ ವಿಶ್ವದಲ್ಲೇ ದೊಡ್ಡ ಪಾರ್ಟಿಯಾಗಿ ಹೊರಹೊಮ್ಮಿದೆ. ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಬಂಧುಗಳೇ, ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೋತ್ವಿ. ಸೋಲ್ಲಕ್ಕೆ ಕಾರಣ ಕಾಂಗ್ರೆಸ್ಸಿನವರು ಮೋಸದಾಟ, ಗ್ಯಾರಂಟಿ ಹೆಸರಿನಲ್ಲಿ ಜನರ ಮನಸ್ಸನ್ನು ಕದಿಯುವಂಥ ಕೆಲಸ ಮಾಡಿದರು. ಅದರಿಂದ ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಯಿತು. ಇವತ್ತು ಎರಡು ವರ್ಷದಿಂದ ಸಿದ್ದರಾಮಯ್ಯನವ್ರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿಲ್ಲ. ದುರಾಡಳಿತ, ಭ್ರಷ್ಟಾಚಾರ ಇವತ್ತು ಅತಿಯಾಗ್ಯದ. ತಾವು ನೋಡಿದ್ರಿ ಮೊನ್ನೆ ಆರ್ ಸಿ ಬಿ ಗೊಂದಲದಲ್ಲಿ ಅದರ ಕ್ರೆಡಿಟ್ ತಾವು ತಗೋಬೇಕತ್ತ. ಏನು ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರ ಬ್ಯಾಟ್ ಹಿಡ್ಕೊಂಡು ಆಟ ಆಡಿದವ್ರ ರೀತಿ ಕ್ರೆಡಿಟ್ ತಗೊಳ್ಳಿಕ್ಕೆ ಹೋಗಿ ಹನ್ನೊಂದು ಜನ ಅಮಾಯಕರನ್ನ ಕೊಂದರು. ಇವತ್ತು ಹೇಳ್ತಾರ ನಾವು ವಿಧಾನಸೌಧದ ಮುಂದೆ ಕಾರ್ಯಕ್ರಮದಲ್ಲಿ ಏನೂ ಆಗಿಲ್ಲ, ಸ್ಟೇಡಿಯಂನಲ್ಲಿ ಆಗಿದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ವಿಧಾನಸೌಧದ ಕಂಪೌಂಡಿಗೆ ಅಷ್ಟ ಸೀಮಿತ ಅದಾರ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇಡೀ ರಾಜ ರಾಜ್ಯಕ್ಕೆ ಅದಾರೋ ಅಥವಾ ವಿಧಾನಸೌಧದ ಕಂಪೌಂಡಿಗೆ ಅದಾರೋ? ನಾವು ಅರ್ಥ ಮಾಡ್ಕೊಳ್ಬೇಕಾಗಿ. ಬಂಧುಗಳೇ, ಇವತ್ತು ಭ್ರಷ್ಟಾಚಾರ ಮುಗುಲ್ ಮುಟ್ಟಿದೆ. ಭ್ರಷ್ಟಾಚಾರದ ಕಾರಣಕ್ಕಾಗಿ ಅನೇಕ ಆಫೀಸರ್ಸ್ ಆತ್ಮಹತ್ಯೆ ಮಾಡಿಕೊಂಡ್ರು. ಭ್ರಷ್ಟಾಚಾರ ಕಮಿಷನ್ಗಾಗಿ ಅನೇಕ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡಿಕೊಂಡ್ರು. ದಿನನಿತ್ಯ ಕಿರುಕುಳ. ಇಂಥ ಕೆಟ್ಟ ಸರ್ಕಾರ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದಲ್ಲಿ ಯಾವುದೂ ಬಂದಿರಲಿಲ್ಲ. ಬಹುಶಃ ಇದೇ ಕೊನೆ ಸರ್ಕಾರ ಆಗ್ತದೆ ಕಾಂಗ್ರೆಸ್ಸು. ಇನ್ನು ಮುಂದೆ ಕಾಂಗ್ರೆಸ್ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಸಿದ್ದರಾಮಯ್ಯನವರು ಆಡಳಿತ ಮಾಡ್ತಾ ಇಲ್ಲ. ದಿಲ್ಲಿ ಒಳಗೆ ಕೂತು ಸರ್ವಾಧಿಕಾರಿ ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಮಗ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಅವ್ರ ತಂಗಿ ಪ್ರಿಯಾಂಕಾ ಗಾಂಧಿ, ಅವರು ಸರ್ವಾಧಿಕಾರಿಗಳು. ಮೂರು ಜನ ಇವತ್ತು ಕರ್ನಾಟಕದ ಆಡಳಿತವನ್ನು ನೋಡ್ಕೊಳ್ತಾ ಇದ್ದಾರೆ. ನಾನು ಯಾಕೆ ನೇರವಾಗಿ ಆರೋಪ ಮಾಡ್ತಾ ಇದ್ದೇನೆ ಅಂದ್ರೆ, ತಮಗೆ ಗೊತ್ತಿದೆ, ಕಾಂತರಾಜ್ ವರದಿ ಅವ್ರು ತಿರಸ್ಕಾರ ಮಾಡತ್ತ ಹೇಳಿದ್ರು ಅಂತ ಹೇಳಿ ತಿರಸ್ಕಾರ ಮಾಡಿದ್ದೀನಂತ ಸಿದ್ದರಾಮಯ್ಯ ಸ್ವತಃ ಹೇಳಿದರು. ಸಿದ್ದರಾಮಯ್ಯನವ್ರಿಗೆ ಹಿಂದುಳಿದವ್ರ ಬಗ್ಗೆ, ಬಡವ್ರ ಬಗ್ಗೆ ಕಳಕಳಿ ಕಾಳಜಿ ಇದ್ರೆ ಮಾಡಬೇಕಾಗಿತ್ತು.
ಮಾಡಬೇಕಾಗಿತ್ತು. ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರ. ಬಿ ಜೆ ಪಿಯವರು ವಿರೋಧ ಮಾಡಿದಾರೆ, ಬಿ ಜೆ ಪಿಯವರು ವಿರೋಧ ಮಾಡಿಲ್ಲ. ಕಾಂಗ್ರೆಸ್ನಲ್ಲಿ ಮೂರು ಗುಂಪಾಗಿದೆ. ಲಿಂಗಾಯತರದ್ದು ಒಂದು ಗುಂಪು, ಗೌಡ್ರದ್ದು ಒಂದು ಗುಂಪು, ಹಿಂದುಳಿದವ್ರದ್ದು ಒಂದು ಗುಂಪು. ಮೂರು ಗುಂಪುಗಳಾಗಿ ನಾಯಿ ನರಿ ಥರ ಕಚ್ಚಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕು, ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅಧಿಕಾರಕ್ಕಾಗಿ ಕಚ್ಚಾಟ ಯಾವ ಪ್ರಮಾಣದಲ್ಲಿ ಐತಂದ್ರೆ, ಒಂದು ಸತ್ತ ಪ್ರಾಣಿ ತಿನ್ಲಿಕ್ಕೆ ರಣಹದ್ದುಗಳು ಯಾವ ರೀತಿ ಕಚ್ಚಾಡ್ತಾ ಇದ್ದಾವೋ ಆ ರೀತಿ ಕಚ್ಚಾಡ್ತಾ ಇದ್ದಾರೆ. ಭ್ರಷ್ಟಾಚಾರದ ಹಣ ಕಮಿಷನ್ ಹಂಚ್ಕೊಳ್ಳೋದಕ್ಕಾಗಿ ನಾಯಿ ನರಿ ಥರ ಜಗಳಾಡ್ತಾ ಇದ್ದಾರೆ. ಇಂಥ ಕೆಟ್ಟ ಸರ್ಕಾರ ರಾಜ್ಯದಲ್ಲಿದೆ. ನಾವು ನೋಡಿದೆವು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು. ರೈತರಿಗೆ ಉಚಿತ ಕರೆಂಟ್ ಕೊಡೋದ್ರ ಜೊತೆಯಲ್ಲಿ ರೈತರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಹಾಲಿಗೆ ಪ್ರೋತ್ಸಾಹಧನ ಕೊಟ್ಟರು. ಅರವತ್ತು ವರ್ಷ ದಾಟಿದಂಥ ಬಡವರು, ಕಡು ಬಡವರು, ಯಾರಿಗೆ ದುಡಿಲಿಕ್ಕೆ ಸಾಧ್ಯ ಇಲ್ಲ ಅಂಥವ್ರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಜಾರಿಗೆ ತಂದರು. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ದುಡ್ಡು ಕೊಡೋದಕ್ಕೆ ಆಗಲಾರ್ದಕ್ಕಾಗಿ ಆ ಸಂಧ್ಯಾ ಸುರಕ್ಷಾ ಯೋಜನೆಯ ಫಲಾನುಭವಿಗಳು ಇಪ್ಪತ್ತ್ಮೂರು ಲಕ್ಷ ಜನರಿಗೆ ಇವತ್ತು ಪಿಂಚಣಿ ನಿಲ್ಲಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಈಗಾಗಲೇ ಅಧಿಕಾರಿಗಳು ತಹಸೀಲ್ದಾರ್ಗಳಿಗೆ ಪತ್ರ ಬರೆದು ಬಿಟ್ಟಾರ, ನಿಲ್ಲಿಸ್ಬಿಡಿ ಅಂತೇಳಿ. ಇಪ್ಪತ್ತ್ಮೂರು ಲಕ್ಷ ಬಡವರು. ನಾವು ಕ್ಯಾಬಿನೆಟ್ಟಿಗೆ ತಂದಾಗ ಯಡಿಯೂರಪ್ಪನವ್ರಿಗೆ ಕೇಳಿದ್ವಿ ನಾವು, ಏನು ಸರ್ ಇದು ಅರವತ್ತು ಇನ್ನೊಂದು ಸ್ವಲ್ಪ ಹೆಚ್ಚು ಬಣ್ಣ, ಅರವತ್ತು ವರ್ಷ ದುಡ್ದದ್ದು ಸಾಕಪ್ಪ, ಬಡವರು ನೆಮ್ಮದಿಯಿಂದ ಜೀವನ ಮಾಡಲಿ, ಮುಪ್ಪಿನ ಕಾಲಕ್ಕೆ ದುಡಿಯೋದು ಬಂದಾಯಿತು ಅಂದ್ರೆ ಅವ್ರಿಗೆ ಮನೆಯೊಳಗೆ ಮಕ್ಕಳು ಸೊಸೆಯಂದಿರು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ನಾವು ಪೆನ್ಷನ್ ಕೊಟ್ಟರೆ ಅವ್ರನ್ನ ಸರಿಯಾಗಿ ನೋಡ್ಕೊಳ್ತಾರಂತಕ್ಕಂಥ ಆಲೋಚನೆ ಮಾಡಿ ಪೆನ್ಷನ್ ಕೊಡ್ತಕ್ಕಂಥ ಕೆಲಸ ಮಾಡೋದು, ಪಿಂಚಣಿ ಕೊಡ್ತಕ್ಕಂಥ ಕೆಲಸ ಮಾಡಿ ಇವತ್ತು ಅದನ್ನು ನಿಲ್ಲಿಸ್ತಕ್ಕಂಥ ಪಾಪದ ಕೆಲಸಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೈ ಹಾಕಿದೆ. ನಾನು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಮತ್ತು ನಮ್ಮ ಚಿದಾನಂದ ಗೌಡ್ರಿಗೆ ಹೇಳ್ತೇನೆ, ಹೋರಾಟ ಮಾಡಬೇಕು ಅದರ ವಿರುದ್ಧ. ಜನ ಸಂಘಟಿಸ್ಬೇಕು, ಕಾರ್ಯಕರ್ತರನ್ನ ಸಂಘಟಿಸ್ಬೇಕು, ಪಿಂಚಣಿದಾರನ್ನ ಸಂಘಟಿಸ್ಬೇಕು, ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸಕ್ಕೆ ತಾವು ಕೈ ಹಾಕಬೇಕು. ತಾವು ಯಾವ್ಯಾವಾಗ ಕರಿತೀರಿ, ನನಗೆ ಯಾವ್ಯಾವಾಗ ಬರ್ಲಿಕ್ಕೆ ಅನುಕೂಲ, ಖಂಡಿತವಾಗಿಯೂ ನಾನು ಆ ಹೋರಾಟದಲ್ಲಿ ಭಾಗವಹಿಸ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನರೇಂದ್ರ ಮೋದಿಜಿಯವ್ರ ಸರ್ಕಾರ ಬಂದ ಮೇಲೆ ಅರವತ್ತು ಐವತ್ತೆರಡು ಲಕ್ಷ ಐವತ್ತೆರಡು ಕೋಟಿ ಜನರಿಗೆ ಮುದ್ರಾ ಯೋಜನೆ ಒಳಗೆ ಸಾಲ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ರೈತರಿಗೆ ಬಿತ್ತೋ ಸಂದರ್ಭದಲ್ಲಿ ಬೀಜಕ್ಕೆ ಗೊಬ್ಬರಕ್ಕೆ ಹಣ ಬೇಕು ಅಂಥೇಳಿ ಪ್ರತಿಯೊಬ್ಬ ರೈತರಿಗೂ ವರ್ಷಕ್ಕೆ ಆರು ಸಾವಿರ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮದೇ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ನಾಲ್ಕು ಸಾವಿರ ಸೇರಿ ಹತ್ತು ಸಾವಿರ ಕೊಡ್ತಿದ್ವಿ. ಅದನ್ನು ನಾಲ್ಕು ಸಾವಿರ ಸಿದ್ದರಾಮಯ್ಯನವ್ರ ಸರ್ಕಾರ ನಿಲ್ಲಿಸಿದೆ, ರೈತರಿಗೆ ಇವತ್ತು ಕೊಡ್ತಾ ಇಲ್ಲ. ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದೊಂದು ರೈತ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಷ್ಟೇ ಅಲ್ಲ, ನಾನು ಈ ಸಂದರ್ಭದಲ್ಲಿ ತಮಗೆ ಒಂದು ಭರವಸೆಯನ್ನು ಕೊಡ್ತೇನೆ, ಕಾರ್ಯಕರ್ತರನ್ನ ಬಡದೆಬ್ಬಿಸ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಮೋರ್ಚಾ ಅಧ್ಯಕ್ಷರುಗಳೇನಿದ್ದೀರಿ, S C Morcha, S T Morcha, O B C Morcha, ನೀವು ಪ್ರತ್ಯೇಕ ಸಭೆಗಳನ್ನ ಕರೆದು ಕಾರ್ಯಕರ್ತರನ್ನ ಹುರಿದುಂಬಿಸುವಂಥ ಕೆಲಸ ಮಾಡಿ. ಪ್ರತಿಯೊಂದು ನಿಮಗೆ ಒಂದೇ ಕಡೆ ಕರೆದು ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೆ ಹೋಬಳಿ ವೈಸ್ ಸಭೆ ಕರೆದು ಕಾರ್ಯಕರ್ತರನ್ನ ಸಂಘಟನೆ ಮಾಡಬೇಕು. ನಾನು ನಮ್ಮ ಅಕ್ಕ ತಂಗಿಯರು ತಾಯಂದಿರು ಬಂದು ಕೂತಿರಿ, ಭಾಳ ಕಡಿಮೆ ಬಂದಿರಿ, ಬೆರಳ ಮೇಲೆ ಎಣಿಸುವಷ್ಟು ಜನ. ನರೇಂದ್ರ ಮೋದಿಜಿಯವರು ನಿಮ್ಮನ್ನು ಲೋಕಸಭೆಗೆ ಕಳಿಸ್ಬೇಕು, ಎಂ ಪಿ ಮಾಡಿ, ನಿಮ್ಮನ್ನು ಎಮ್ ಎಲ್ ಎ ಮಾಡಿ ಕಳಿಸ್ಬೇಕು ಅಂತೇಳಿ ಮೂವತ್ತ್ಮೂರು ಪರ್ಸೆಂಟ್ ನಿಮಗೆ ರಿಸರ್ವೇಷನ್ ಬಿಲ್ ಈಗಾಗಲೇ ಪಾಸ್ ಮಾಡಿದ್ದಾರೆ. ಮುಂದೆ ನಡೀತಕ್ಕಂಥ ಎಮ್ ಎಲ್ ಎ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ನೀವು ಅಲ್ಲಿಗೆ ಬರಬೇಕಾಗ್ತದೆ. ಎಂ ಪಿ ಆಗಿ ಬರಬೇಕು, ಎಮ್ ಎಲ್ ಎ ಆಗಿ ಬರಬೇಕು, ಮಂತ್ರಿ ಆಗಬೇಕು. ಅದನ್ನು ನರೇಂದ್ರ ಮೋದಿಜಿಯವ್ರ ಸರ್ಕಾರ ಮಾಡಿ. ಅದಕ್ಕಾಗಿ ಉಮಕ್ಕಾಗಿ ಹೇಳ್ತೇನೆ ನಾನು, ನಿಮ್ಮ ಜವಾಬ್ದಾರಿ ಅದ. ಯಾವುದೇ ಸಭೆಗೆ ಬಂದ್ರೆ ಅರ್ಧ ಮಹಿಳೆಯರಿರ್ಬೇಕು, ಆ ಕೆಲಸ ನೀವು ಮಾಡಬೇಕು. ವಾರ್ಡ್ ವಾ ಮನೆ ಮನೆ ಹೋಗಿ ಸಂಘಟನೆ ಮಾಡಿ ಕೊಡ್ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಮತ್ತು ಇಲ್ಲಾಂದ್ರೆ ನಾಳೆ ಹೆಂಗೆ ಮಾಡೋರು? ಈಗ ಕಾಂಗ್ರೆಸ್ ಸರ್ಕಾರದಾಗ ಪಂಚಾಯತ್ಗಳಲ್ಲಿ ಅವ್ರ ಮನೆಯವರು ಬಂದು ಅಧಿಕಾರ ನಡೆಸ್ತಿದ್ರತ್ತ, ಅವ್ರನ್ನ ಪಕ್ಕದಾಗ ಕೂಡಿಸಿ ಪಂಚಾಯತಿ ಚೇರ್ಮನ್ ಜಾಗದಾಗ ಅವ್ರ ಮನೆಯವ್ರನ್ನ ಕೂಡ್ಸೋದ್ರ ಬದಲಾಗಿ ಪುರುಷರೇ ಗಂಡಸರೇ ಬಂದು ಕೂಡ್ತಿದ್ರತ್ತ. ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ.